ಓಕೆ ಸೊ ಇದು ನಾನು ಹೇಳ್ತರೋ ಪ್ರೊನನ್ಸೇಷನ್ ಕರೆಕ್ಟಾಗಿ ಈ ಚಾನೆಲ್ ಸರಿಯಾಗಿ ಬರ್ತಾ ಇದೆಯಾ ಅಂತ ನಾನು ಹೇಳಿದ ನೀವು ಹೇಳಬೇಕು ಓಕೆ ಸೊ ದಿಸ್ ಇಸ್ ಆ ಯಾ ಯಾಲ ನೀವು ಹೇಳ್ತಾರೋದು ಇದು ಯಾ ಯಾ ಯಾಲ ಆ ಆಪಲ್ ಆ ಆ ಆಪಲ್ ಹೇಳಿ ಹಾ ಎಸ್ ಗುಡ್ ಸೊ ಎಲ್ಲ ಹೇಳ್ಬೇಕು ಮೈಕ್ ಒಬ್ಬ ಮಾತ್ರ ಆನ್ ಆಗಿರುತ್ತೆ ಯಾಕೆಂದ್ರೆ ಎಲ್ಲಾರು ಮೈಕ್ ಆನ್ ಮಾಡ್ಕೊಂಡ್ರೆ ತುಂಬಾ ಸೌಂಡ್ ಡಿಸ್ಟರ್ಬೆನ್ಸ್ ಇರುತ್ತೆ ಸೊ ಒಬ್ರು ಮಾತ್ರ ಮೈಕ್ ಆನ್ ಆಗಿರುತ್ತೆ ನಾನು ಹಿಂಗ್ ಹೇಳ್ತೀನಿ ಅದೇ ಸೌಂಡ್ಸ್ ಹೇಳಬೇಕು ಯಾ ಹ ಇದು ಸ್ವಲ್ಪ ಹೇಳಿ ಕಷ್ಟ ಆಗುತ್ತೆ ನಿಮಗೆ ಈ ಅಕ್ಷರ ಅರ್ಧ ಅರ್ಧ ಅಕ್ಷರ ಕನ್ನಡದಲ್ಲಿ ಅದರ ಸಂಪೂರ್ಣ ಅಕ್ಷರ ಏನು ಬ ಇದನ್ನ ನಾವು ಹೇಳ್ಬೋದು ಬ ಅಥವಾ ಬಾ ಬಿ ಬೂ ಬೂ ಏನ್ ಬೇಕಾದ್ರೆ ಹೇಳ್ಬೋದು ಆದ್ರೆ ಅದನ್ನ ಅರ್ಥ ಉದಾಹರಣೆಗೆ ನೀವು ಇದನ್ನ ಇದೇನಿದು ಕ್ಲಬ್ ಆ ಲಾಸ್ಟಿಗೆ ನಾವು ಏನ್ ಶಬ್ದ ಹೇಳ್ತೀವಿ ಅದನ್ನ ಮಾತ್ರ ಹೇಳಕ್ಕಾಗುತ್ತಾ ಕ್ಲಬ್ ಆ ಕ್ಲಾತ್ ಅಂದ್ಬಿಡಿ ರೈಟ್ ಸೊ ಆ ತರ ಹೇಳಬೇಕು ಹಾಯ್ ಫ್ರೆಂಡ್ಸ್ ಇನ್ನೊಂದು ವಿಶೇಷ ಸೂಚನೆ ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಹೊಸ ಬ್ಯಾಚ್ ಶುರುವಾಗಿದೆ ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಏನು ಉಂದಿಗೂ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು ಸ್ಪೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ ನಿಮಗೆ ಇಂಗ್ಲೀಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ ಈಗ ಇಲೀಷ್ಷಲ್ಲಿ ನಿಮಗೆ ಓದಿ ಬರೀ ಬರಲ್ಲ ಎ ನಿಮಗೆ ಸಿ ಮಾತ್ರ ಬರ್ತದೆ ಅಂತ ಓದಿಲ್ಲ ಅಂತ ಎಲ್ಲಿ ನಾವು ನಿಮ್ಗೆ ಬೇಸಿಕ್ ಬೇಸಿಗೆ ಓದಲಿಕ್ಕೆ ಮತ್ತೆ ಬಲಿಕೆ ಸಹ ಹೇಳ್ತೀವಿ ಅದು ಅಲ್ಲದೆ ನೀವು ಕನ್ನಡ ಬರಲ್ಲ ಅಂತ ಕೊಡಿ ಕನ್ನಡನು ಕನ್ನಡದಿಂದ ಇಂಗ್ಲಿಷ್ ಇಂಗ್ಲೀಷ್ನ ಹೇಗೆ ಓದುದು ಕನ್ನಡ ಹೇಳ್ಕೊಟ್ಟು ಅದರ ಮೂಲಕ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದೀವಿ ಸ್ನೇಹಿತರೆ ಈ ಕೋರ್ಸ್ನ ಚಿಕ್ಕ ಹೊರತುಪಡಿಸಿ ಬೇರೆ ಯಾವ ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ ಆಗಬಹುದು ಇರ್ಬೋದು ಮನೆಯಲ್ಲಿ ಅಥವಾ ನೀವು ಬಿಸ್ಬೋದು ಓಕೆ ಸೊ ಯಾವ ಈ ಕೋರ್ಸ್ನ ಜಾಯಿನ್ ಆಗಬಹುದು ಹಾಗಾದ್ರೆ ಸ್ನೇಹಿತರೆ ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು ಇಂಗ್ಲೀಷ್ ಬೇಸಿಕ್ ರೀಡಿ ಅಂಡ್ ರೈಟಿಂಗ್ ಕೋರ್ಸ್ನ ಜಾಯಿನ್ ಆಗಬೇಕು ಅಂತ ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಎಲ್ಲಿ ನಂಬರ್ ಅಥವಾ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನ ರಜಿಸ್ಟರ್

ಅಲ್ಲ ಒಂದ್ ನಿಮಿಷ ಹಾ ಏನ್ ಡೌಟ್ ಇಷ್ಟು ಬೇಗ ಡೌಟ್ ಅಲ್ಲ ಸರ್ ಇದು ಆಕಾಶ ಆಗುದಾಗಿ ಬಂದಿರಲ್ಲ ಸರ್ ಆಕಾಶ ಅಂತ ಬರೀ ಬಳಸ್ತೀರಲ್ಲ ಅಂತ ಒಂದ್ ನಿಮಿಷ ಆಕಾಶ ಅನ್ನೋದು ಇಂಗ್ಲಿಷ್ ಪದ ಅಲ್ಲ ಕನ್ನಡ ಪದ ಓಕೆ ನಾನು ಅದಕ್ಕೆ ಹೇಳ್ತಾ ಇರೋದು ಇದು ಆ ಅಲ್ಲ ಹೇಳ್ತಾ ಇದ್ದೀನಿ ಇದೊಂದು ಲೈನ್ ಹಾಕಿದೀವಿ ನಾವು ಇದು ಆ ಹೇಳಿ ಆ ಅಂತ ಹೇಳಬೇಕು ಈಗ ನಾವು ಇನ್ನೊಂದು ಫಸ್ಟ್ ಗೆ ಹೇಳ್ಬಿಡ್ತೀನಿ ಕನ್ನಡ ಪದಗಳು ಕನ್ನಡ ಹೆಸರು ಕನ್ನಡದ ಊರಿನ ಹೆಸರು ಕನ್ನಡದಲ್ಲಿ ಬರುವಂತಹ ಹೆಸರುಗಳನ್ನ ನಾವು ಇಂಗ್ಲಿಷ್ಗೆ ಹೋಲಿಸಬಾರ್ದು ಈ ಫೋನಿಕ್ಸ್ ಏನಿದ್ರು ಇಂಗ್ಲಿಷ್ ಪದಗಳಿಗೆ ಮಾತ್ರ ಸೀಮಿತ ನೀವು ಕರ್ನಾ ಕನ್ನಡದಲ್ಲಿ ಕರ್ನಾಟಕ ಅಂತ ಹೇಳ್ತೀರಾ ಅದನ್ನ ನಾವು ಕರ್ನಾಟಕ ಅಂತ ಬರಿಬೇಕಾದ್ರೆ ಕರ್ನಾ ಕರ್ನಾಟಕ ಅಂತ ನಾವು ಬರೀತೀವಿ ಇದು ನಮ್ಮ ಅನುಕೂಲಕ್ಕೆ ನಾವು ಅಷ್ಟೇ ಇಂಗ್ಲೀಷ್ ಅಲ್ಲಿ ಈ ತರ ಒಂದು ಪದ ಇಲ್ಲ ಓಕೆ ಸೊ ಹಾಗಾದ್ರೆ ಕರ್ ಇಲ್ಲಿ ಆ ಬರುತ್ತಲ್ಲ ಕರ್ ನಾ ಇಲ್ಲಿ ನಾ ಬರುತ್ತಲ್ಲ ಇದನ್ನ ಇಂಗ್ಲಿಷ್ ಪ್ರಕಾರ ಓದಬೇಕು ಅಂದ್ರೆ ಇದು ಕ್ಯಾರ್ ಅಂತ ಬರುತ್ತೆ ಓಕೆ ಸೊ ಹಾಗಾಗಿ ಇಂಗ್ಲಿಷ್ ಕನ್ನಡ ಮಿಕ್ಸ್ ಮಾಡಬೇಡಿ ಇಂಗ್ಲಿಷ್ ಕನ್ನಡ ಪದಗಳು ಏನಿದೆ ಅದು ಕನ್ನಡಕ್ಕೆ ಮಾತ್ರ ಕನ್ನಡ ಪದರ ಉಚ್ಚಾರಣೆ ಕನ್ನಡಕ್ಕೆ ಮಾತ್ರ ಸೀಮಿತ ನಾವು ಅದನ್ನ ಇಂಗ್ಲೀಷಲ್ಲಿ ಬರೆದ್ರೆ ಅದು ನಮ್ಮ ಅನುಕೂಲಕ್ಕೆ ನಾವು ಮಾಡ್ಕೊಂಡಿರೋದು ಈಗ ಉದಾಹರಣೆಗೆ ತುಂಬಾ ಪದಗಳು ಇದನ್ನು ಕರ್ನಾಟಕ ಅಂತ ಹೇಳ್ತಾರೆ ಕೆಲ ಇದನ್ನ ಇನ್ನೊಂದು ರೀತಿ ಕರ್ನಾಟಿಕ್ ಅಂತ ಹೇಳ್ತಾರೆ ಕರ್ನಾಟಿಕ್ ಮ್ಯೂಸಿಕ್ ಓಕೆ ಇಲ್ಲಿ ಕೆ ಇಲ್ಲ ಸಿ ಇದೆ ಯಾಕೆ ಅದಕ್ಕೆ ಉತ್ತರ ಇಲ್ಲ ಓಕೆ ಸೊ ಆತರ ಕನ್ನಡ ಪದಗಳಿಗೂ ಇಂಗ್ಲಿಷ್ ಪದಗಳಿಗೆ ನಾವು ಹೋಲಿಸ್ಕೋಬಾರ್ದು ಕನ್ನಡ ಪದ ಕನ್ನಡ ಪದ ಈಗ ಹೆಸರಾಗ್ಲಿ ಕನ್ನಡ ಕರ್ನಾಟಕದ ಊರಿನ ಹೆಸರಾಗ್ಲಿ ಅಥವಾ ಕನ್ನಡದಲ್ಲಿ ಬರುವಂತ ಯಾವುದೇ ಪದಗಳನ್ನು ನಾವು ಇಂಗ್ಲಿಷ್ ಅಲ್ಲಿ ಬರೆದಾಗ ಅದರ ಉಚ್ಚಾರಣೆ ಬೇರೆ ತರ ಇರುತ್ತೆ ಸ್ಟ್ಯಾಂಡರ್ಡ್ ಆಗಿರುತ್ತೆ ಈಗ ಮೂರ್ತಿ ಅಂತ ನೋಡಿ ಹೆಸರು ಇಟ್ಕೊಳ್ಳಿ ಮೂರ್ತಿ ಮೂರ್ತಿ ಈ ತರ ಬರೀತಾರೆ ಎಂ ಆರ್ ಟಿ ಎಚ್ ವೈ ಬರೀತಾರೆ ಅಥವಾ ಎಂ ಯು ಎಂ ಯು ಆರ್ ಟಿ ಎಚ್ ಎಂ ಯು ಆರ್ ಟಿ ಎಚ್ ಐ ಬರೀತಾರೆ ಅಥವಾ ಬರೀ ನೀವು ಎಂ ಯು ಆರ್ ಟಿ ಐ ಇದು ಮೂರ್ತಿನೇ ಇಲ್ಲ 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 ಈಗ ಇಂಗ್ಲಿಷ್ ಅಲ್ಲಿ ಹಿಂಗೆ ಕನ್ನಡ ಪದಗಳನ್ನ ಇಂಗ್ಲಿಷ್ ಈ ತರನೇ ಬರಿಬೇಕು ಅಂತ ಏನಿಲ್ಲ ಬಟ್ ಸ್ಟ್ಯಾಂಡರ್ಡ್ ಆಗಿ ಏನಿರುತ್ತೆ ಸ್ಟ್ಯಾಂಡರ್ಡ್ ಆಗಿ ಮೊದಲಿಂದಾನು ಕನ್ನಡದಲ್ಲಿ ಏನ್ ಬರ್ಕೊಂಡ್ ಬಂದಿರ್ತಾರೆ ಅದನ್ನೇ ಫಾಲೋ ಮಾಡಿ ಕರ್ನಾಟಕನ ಮೊದಲಿಂದನೂ ನಾವು ಇದೇ ತರ ಬರಿತಾ ಬಂದಿದೀವಿ ಸೊ ಹಾಗಾಗಿ ಇದರಲ್ಲಿ ಈ ಕರ್ನಾಟಕನ ಇದೇ ತರ ನಾವು ಬರೀಬೇಕು ಅಂತ ನಾವು ಒಪ್ಕೊಂಡು ಹಾಗೆ ಬರೀಬೇಕು ಇದರಲ್ಲಿ ನಾವು ಫೋನಿಕ್ಸು ಬ್ಲೆಂಡಿಂಗು ಇಂಗ್ಲಿಷ್ ನಾವು ಯಾವ್ದನ್ನು ತರ್ಲಿಕ್ಕಿಲ್ಲ ಇದರಲ್ಲಿ ಓಕೆ ಅದನ್ನ ಫಸ್ಟ್ ಅರ್ಥ ಮಾಡ್ಕೊಳ್ಳಿ ಇಂಗ್ಲಿಷ್ ಉಚ್ಚಾರಣೆ ಇಂಗ್ಲಿಷ್ ಶಬ್ದಗಳಿಗೆ ಮಾತ್ರ ಸೀಮಿತವಾಗಿರುತ್ತೆ ಕನ್ನಡ ಶಬ್ದಗಳಿಗೆ ಕನ್ನಡ ಪದಗಳಿಗೆ ಅಲ್ಲ ಓಕೆ ಸೊ ಅದು ಆಮೇಲೆ ಈಗ ಕೃಷ್ಣ ಅಂತ ಬರೀತಾರಪ್ಪ ಕೃಷ್ಣ ಇದು ಕೃಷ್ಣ ಕೆಲವರು ಇಷ್ಟು ಕೃಷ್ಣ ಅಂತ ಬರೀತಾರೆ ಇಲ್ಲಿ ಯು ಇದೆ ಕೃಪಾ ಕೃಪಾ ಅನ್ನಕ್ಕೆ ಏನ್ ಬರೀತೀರ ನೀವು ಕೃಪಾ ಕೆ ಆರ್ ಐ ಕೆ ಆರ್ ಐ ಪಿ ಎನ್ ಕೆ ಆರ್ ಯು ಪಿ ಎನ್ ಎರಡು ಆಗುತ್ತೆ ಅಲ್ವಾ ಕೃಪಾ ಕೃಪಾ ಅಥವಾ ಇಲ್ಲಿ ಕೃಪಾ ಕೆಳಗಡೆ ಐ ಬರಿತೀರಾ ಇದು ಕೃಷ್ಣ ಅನ್ನೋಕ್ಕೂ ಅದು ಸರಿಯಲ್ಲ ಇದು ತಪ್ಪು ಇದು ತಪ್ಪು ಒಂದು ಲೆಕ್ಕದಲ್ಲಿ ಹೇಗೆ ಇದು ಕ್ರಿ ಆಗುತ್ತೆ ಕನ್ನಡದಲ್ಲಿ ನಾವು ಇದನ್ನ ಬರಿಬೇಕಾದ್ರೆ ಆಗುತ್ತೆ ಕ್ರೀನ ಕ್ರಿ ಅಲ್ಲ ಕೃ ಕ್ರಿಮ್ ಇಂಗ್ಲಿಷ್ ಅಲ್ಲಿ ಬರೀಲಿಕ್ಕೆ ಆಗೋದೂ ಆಗೋದಿಲ್ಲ ಯಾಕೆಂದ್ರೆ ಅದಕ್ಕೆ ಬೇರೆನೇ ಉಚ್ಚಾರಣೆ ಇದೆ ಓಕೆ ಸೊ ಕನ್ನಡ ಮತ್ತೆ ಇಂಗ್ಲಿಷ್ ಪದಗಳನ್ನ ಮಿಕ್ಸ್ ಮಾಡಿ ಅದು ಕನ್ನಡ ಕನ್ನಡ ಪದಗಳಿದು ಕನ್ನಡದಲ್ಲಿ ಬರುವಂತಹ ಹೆಸರುಗಳು ಊರು ಹೆಸರುಗಳೆಲ್ಲ ಅದು ಮುಂಚೆಯಿಂದ ಹೇಗೆ ನಾವು ಬರಿತಾ ಬಂದಿದೀವಿ ಹಾಗೆ ಬರೀಬೇಕಷ್ಟೇ ಅದರಲ್ಲಿ ನಾವು ಫೋನಿಕ್ಸ್ ಬ್ಲೆಂಡಿಂಗು ಇದೆಲ್ಲ ಏನಿದೆ ಅದನ್ನ ತುಂಬಕ್ಕೆ ಹೋಗ್ಬಾರ್ದು ಓಕೆ ಯಾ ಸೊ ಈಗ ನಾವೇನ್ ಹೇಳ್ತಿದ್ವಿ ಇದನ್ನ ಹಾ ಈಗ ಇದನ್ನ ಉಚ್ಚಾರಣೆ ಕರೆಕ್ಟ್ ಆಗಿ ಉಚ್ಚಾರಣೆ ಮಾಡಿ ಓಕೆ ಎಲ್ಲಿವರೆಗಾಯ್ತು ಎಲ್ಲಿವರೆಗಾಯ್ತು ಹ್ಮ್ ಹ್ಮ್ ಆಮೇಲೆ ಇದು ಆ ಸೊ ಇದು ಆ ಅಂತ ಹೇಳಿದೆ ನಾನು ಆ ಅಂತ ಹೇಳಬೇಕು ಇದನ್ನ ಆ ಅಲ್ಲ ಆ ಬರ್ತಿರೋದ್ರೆ ಕನ್ನಡದಲ್ಲಿ ಆ ಅಂತ ಆಗೋದಿಲ್ಲ ಹಾಗಾಗಿ ಆ ಬರಿಬೇಕು ಆಮೇಲೆ ಮೇಲೆ ಒಂದು ಇದನ್ನ ಹಾಕೊಳ್ಳಿ ಲೈನ್ ಹಾಕೊಳ್ಳಿ ಅದರ ಮೇಲೆ ಒಂದು ಲೈನ್ ಹಾಕೊಂಡಾಗ ಅದನ್ನ ಆ ಅಂತ ಕನ್ಸಿಡರ್ ಮಾಡ್ಬೇಕು ನಾವು ಈಗ ಇಂಗ್ಲಿಷ್ ಅಲ್ಲಿ ಆ ತುಂಬಾ ಬರುತ್ತೆ ಈಗ ಫಾಟ್ ಪಿ ಓ ಟಿ ಇದನ್ನ ನಾವು ಪಾಟ್ ಅಂತ ಹೇಳಕ್ಕಾಗಲ್ಲ ಪಾಟ್ ಅಂದ್ರೆ ತಪ್ಪಾಗುತ್ತೆ ಅದಕ್ಕೆ ನಾನು ಏನ್ ಮಾಡ್ತೀನಿ ನಾವು ಅಲ್ಲಿ ಒಂದು ಮೇಲ್ಗಡೆ ಒಂದು ಲೈನ್ ಹಾಕೋಬೇಕು ಮೇಲ್ಗಡೆ ಒಂದು ಲೈನ್ ಹಾಕೊಳ್ಳೋದ್ರೆ ನಮ್ಮ ಅನುಕೂಲಕ್ಕೆ ನಮಗೆ ಅರ್ಥ ಆಗಲಿ ಏನೋ ಕಾರಣಕ್ಕೋಸ್ಕರ ನಾನು ಹಾಗೆ ಟೀಚ್ ಮಾಡ್ತೀನಿ ಸೊ ಇಲ್ಲಿ ಮೇಲ್ಗಡೆ ಒಂದು ಲೈನ್ ಬಂತು ಅಂದ್ರೆ ಅದನ್ನ ನೀವು ಆ ಅಂತ ಕನ್ಸಿಡರ್ ಮಾಡಿ ವಿಚ್ ಇಸ್ ಆಟ್ ಪಾಟ್ ದ ಆ ಈಗ ಇದು ನೋಡಿ ಇದು ಆ

ಅಂತ ಹೇಳ್ತಾ ಇದ್ದೀವಿ ಅರ್ಧನೇ ಇರೋದು ಅಕ್ಷರ ಅಂದ್ರೆ ಆ ಅಕ್ಷರದ ಉಚ್ಚಾರಣೆ ಹಂಗೆ ಬರೋದು ಈ ಉದಾಹರಣೆ ನೋಡಿ ಇಲ್ಲಿ ಆರ್ಗೆ ನಾವು ಅರಣತ್ ಯಾಕೆ ಹೇಳ್ತೀವಿ ಅದು ತೋರಿಸಿದ್ದೀನಿ ಆರ್ಗೆ ನಾವು ಯಾಕೆ ಹೇಳ್ತೀವಿ ಕಾರ್ ಇಲ್ಲಿ ಬಂದಿದೆ ಬಂದಿದ್ದಾನೆ ಆರ್ದು ಉಚ್ಚಾರಣೆ ಏನಿಲ್ಲ ಇಲ್ಲಿ ಋಣದ ತಾನೆ ಇರೋದು ಹಾಗಾಗಿ ಅದನ್ನ ಅಂತ ನೋಡಿರೋದು ಈಗ ಬಸ್ ಬಸ್ ಅಂತಿದೆ ಅಲ್ವಾ ಬಸ್ ಅಂತ ನಾವು ಬರೀ ನಾವು ಅಲ್ಲಿ ಇದನ್ನ ಹೀಗೆ ಬರೀತೀವಿ ಅಂದ್ರೆ ಈ ಎಸ್ ಉಚ್ಚಾರಣೆ ಏನು ಬರೀ ಎಸ್ ಅಲ್ಲ ಎಸ್ ಅಂತ ನಾವ್ ಏನ್ ಹೇಳ್ತೀವಿ ಅದು ಹೆಸರು ಅಷ್ಟೇ ಅದು ನೇಮ್ ಹೆಸರು ನಮ್ಗೆ ಉಚ್ಚಾರಣೆಗೆ ಬೇಕಾಗಿರುವಂತದ್ದು ಶಬ್ದ ಐ ಮೀನ್ ಉಚ್ಚಾರಣೆ ಆ ಅಕ್ಷರದ ಉಚ್ಚಾರಣೆ ಒಂದು ಶಬ್ದದಲ್ಲಿ ಐ ಮೀನ್ ಒಂದು ಪದದಲ್ಲಿ ಆ ಶಬ್ ಆ ಅಕ್ಷರ ಯಾವ ಶಬ್ದವನ್ನು ಮಾಡುತ್ತೆ ಅನ್ನೋದು ನಮಗೆ ಓಕೆ ಯಾ ಗೊತ್ತಾಯ್ತಲ್ಲ ಇನ್ನೊಂದ್ಸಲ ಹೇಳಿ ಬೇರೆ ಯಾವಾಗ ಮೈಕ್ ಆನ್ ಮಾಡ್ಕೊಳಿ ಸುಧಾಕರ್ ಸುಧಾಕರ್ ಮೈಕ್ ಆನ್ ಆನ್ ಇದನ್ನ ಎಷ್ಟು ನಾವು ಕಮ್ಮಿ ಹೇಳಕ್ಕಾಗುತ್ತೆ ಕ ಅಂತ ಹೇಳೋದ್ರ ಬದಲು ಹೇಳಕ್ ಹಾ ನೋಡಿ ಈ ಹಾ ಅನ್ನೋದು ನಮಗೆ ಹೇಳಲಿಕ್ಕೆ ಆಗುದಿಲ್ಲ ಯಾಕಂದ್ರೆ ನಮಗೆ ಅಭ್ಯಾಸ ಇಲ್ಲ ಅದು ಆಮೇಲೆ ಈ ಆ ಯಾಕೆ ಗೊತ್ತಾ ನಾವು ನಾವೀಗ ನಿಮಗೆ ಪದಗಳು ತೋರಿಸ್ತೀನಿ ಇದೆಲ್ಲ ಪದಗಳು ಈ ಅಕ್ಷರಗಳು ಎಲ್ಲೆಲ್ಲಿ ಬರುತ್ತೆ ಯಾವ್ಯಾವ ಪದದಲ್ಲಿ ಬರುತ್ತೆ ಅಂತ ಲಾಸ್ಟ್ ಟೈಮ್ ನಾನು ತೋರಿಸಿದ್ದೆ ನಾನು ಬಟ್ ಅದು ನಿಮಗೆ ಇನ್ಫಾರ್ಮೇಶನ್ ಸ್ವಲ್ಪ ಜಾಸ್ತಿ ಆಯ್ತು ಅದಕ್ಕೆ ನಾನು ಡೀಟೇಲ್ ಆಗಿ ಹೋಗೋಣ ಇದನ್ನು ನಾವು ಆ ಅಂತ ಹೇಳಬೇಕು ಯಾಕೆ ಹೇಳಿ ಕಿತ್ರೆ ಇಂಗ್ಲಿಷ್ ಅಲ್ಲಿ ಏನ್ ಹೇಳ್ತೀವಿ ಆರೆಂಜ್ ಆರೆಂಜ್ ರೈಟ್ ಅಲ್ಲಿ ನಾವು ಈ ಅಕ್ಷರ ಬಳಸ್ತೀವಿ ಅವಾಗ ಅದರ ಶಬ್ದ ಏನಾಯ್ತು ಆ ಓಕೆ ಆಮೇಲೆ ಇದು ಗೂಳಿ ಗೂಳಿ ಇಂಗ್ಲಿಷ್ ಅಲ್ಲಿ ಆಕ್ಸ್ ಆಕ್ಸ್ ಅಂತ ಆಕ್ಸ್ ಸೊ ಅಲ್ಲಿ अगेन ಇದು ಶಬ್ದ ಏನಾಯ್ತು ಆ ನೀವು ಓ ಅಂತ ಅಲ್ಲ ಸೋ ಓ ಅಂತ ಬರುತ್ತೆ ಆಕ್ಸ್ ನೌ ಬೇಸಿಕ್ ಆಗಿ ಇದು ಆ ಮಾತ್ರ ಕರೀತಾರೆ ಓಕೆ ನೌ ಇದು ಆ ಆ ಆ ಕ್ವೆರ್ ಕ್ವಾ ಕ್ವಾ ಆ ಕ್ವಾ ಎಲ್ಲರೂ ಹೇಳಿ ಇಲ್ಲಿ ನೋಡಿ ಇಲ್ಲಿ ಎರಡು ಇದು ವ ಮತ್ತೆ ಎರಡು ಒಂದೇನೆ ಡಬ್ಲ್ಯೂ ಮತ್ತೆ ವ ಎರಡು ಒಂದೇನೆ ಯಾಕೆಂದ್ರೆ ನೋಡಿ ಡಬ್ಲ್ಯೂ ಅಲ್ಲಿ ವ್ಯಾಕ್ಸ್ ವಾಟರ್ ವಾಟರ್ ನೀರಿಗೆ ವಾಟರ್ ಅಂತ ಹೇಳ್ತೀವಿ ಅಲ್ಲಿ ವಾ ಬರುತ್ತೆ ಹಾಗೆ ಸೊ ಇದು ನೋಡಿ ಸ್ವಲ್ಪ ನಿಮಗೆ ಕಷ್ಟ ಆಗುತ್ತೆ ಇದು ಹೊಸ ರೀತಿ ಇರೋದ್ರಿಂದ ಈ ಅಕ್ಷರಗಳನ್ನ ಹೇಳೋದು ಈ ಶಬ್ದಗಳನ್ನ ಮಾಡೋದು ನಿಮಗೆ ಕಷ್ಟ ಆಗುತ್ತೆ ಯಾಕೆಂದ್ರೆ ಇದು ಉಸಿರು ಪಡ್ತಂಗೆ ಆಗುತ್ತೆ ಸೊ ಅದನ್ನ ಕೂಲಾಗಿ ಮಾಡಬೇಕು ಅದನ್ನ ತುಂಬಾ ಒತ್ತಿ ಹೇಳಬಾರದು ಒತ್ತಿ ಒತ್ತಿ ಹೇಳ್ಬಾರ್ದು ಯಾಕೆ ಗೊತ್ತಾ ನಾವು ಈಗ ಬಸ್ ಬಸ್ಸಲ್ಲಿ ಅಲ್ಲಿ ನಾವು ಈ ಸರ್ನ ಒತ್ತೀವ ಇಲ್ಲ ಬಸ್ ವ್ಯಾನ್ ವ್ಯಾಕ್ಸ್ ಇವೆಲ್ಲ ಒತ್ತೋದಿಲ್ಲ ರೈಟ್ ಈಗ ಇಲ್ಲಿ ವ್ಯಾನ್ ಅಂತ ಒತ್ತೀವ ಇಲ್ಲ ಒತ್ತಲ್ಲ ಎಕ್ಸ್ ಇದೆಯಲ್ವ ಇಲ್ಲಿ ಎಕ್ಸ್ ಅನ್ನು ಒತ್ತೀವ ನಾವು ವ್ಯಾಕ್ಸ್ ಅಂತ ಹೇಳ್ತೀವ ಇಲ್ಲ ವ್ಯಾಕ್ಸ್ ಫ್ಯಾಕ್ಸ್ ಮಿಕ್ಸ್ ಆ ಸಣ್ಣ ಶಬ್ದ ಇದೆಯಲ್ಲ ಅದನ್ನ ಬರೀ ಇಂಡಿವಿಜುವಲ್ ಆಗಿ ಸಪ್ರೇಟ್ ಆಗಿ ಹೇಳಕ್ ಆಗ್ಬೇಕು ನಿಮಗೆ ಈ ಬಂತಿರೋದಿಲ್ಲ ಹೇಳಪ್ಪ ಎಸ್ ಕುಮಾರ್ ಹೇಳಪ್ಪ ಕುಮಾರ ಯಾರು ಓಕೆ ಗೊತ್ತಾಯ್ತಲ್ಲ ಈಗ ಈ ಅಕ್ಷರಗಳನ್ನ ಕರೆಕ್ಟ್ ಆಗಿ ನೀವು ಬಾಯ್ಪಾಠ ಮಾಡಬೇಕು ಪ್ರತಿ ಕ್ಲಾಸ್ ಅಲ್ಲೂ ನಾನು ಒಂದು ಐದು ನಿಮಿಷ ಇದನ್ನ ಮಾಡಲೇಬೇಕಾಗುತ್ತೆ ಯಾಕೆಂದ್ರೆ ಸರಿಯಾದ ರೀತಿ ಉಚ್ಚಾರಣೆ ಆಮೇಲೆ ನೀವು ಈ ಅಕ್ಷರಗಳು ಏನಿದಾವೆ ಅದರದ್ದು ಉಚ್ಚಾರಣೆ ಅಂದ್ರೆ ಆ